ನಮಸ್ಕಾರ. ಹಾಲು ಬಿಸಿ ಮಾಡೋಕ್ಕೆ ಈ ಥರ ಸ್ಟೀಲ್ ಪಾತ್ರೆಗಳಂತೂ ಇದ್ದೇ ಇರುತ್ತಲ್ಲ, ಈ ಪಾತ್ರೆ ಹಿಂದೆ ಭಾಗಕ್ಕೆ ದಾರಾನು ಕಟ್ಕೊಬಿಡಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಕಟ್ ಮಾಡ್ಕೊಬಿಟ್ಟು, ಮತ್ತು ಬೆಡ್ಶೀಟು, ಹಳೇದು ಬೆಡ್ಶೀಟು ಪೀಸಸ್ ಕಟ್ ಮಾಡ್ಕೊಂಡಿದ್ದೆ ನಾನು ಅಷ್ಟಷ್ಟುದ್ದ. ಈ ಬೆಡ್ಶೀಟ್ನು ಮಧ್ಯಕ್ಕೆ ಹಿಂಗೆ ಈಕ್ವಲಾಗಿ ತೆಗೆದುಕೊಬಿಡಿ. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಈಕ್ವಲ್ ತೆಗೆದುಕೊಬಿಟ್ಟು, ಮತ್ತು ವೇಲು, ಒಂದು ವೇಲ್ನು ನೀವು ಮೂರು ಮೂರು ಪೀಸಸ್ಸು ಹಂಗೆ ಕಟ್ ಮಾಡ್ಕೊಂಡು ಇಟ್ಕೋಬೇಕು. 2 ವೇಲ್ ತಗೊಂಡಿದ್ದೀನಿ. 2 ವೇಲಲ್ಲಿ ನಾನು ಮೂರು ಮೂರು ಪೀಸಸ್ ಅಂದರೆ 6 ಪೀಸಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ. 2 ವೇಲ್ದು ಆ ಕಡೆ ಈ ಕಡೆ ಒಂದೊಂದು ಬಟ್ಟೆ ಪೀಸ್ನ ಇಟ್ಬಿಟ್ಟು ವೇಲ್ದು ಸೂಜಿ ದಾರದಲ್ಲಿ ಹೊಲಿಬೇಕು. ಒಂದು 2-3 ಸತಿ ನೀಟಾಗಿ ಈ ಥರ ಬಂದುಬಿಡಬಾರ್ದು, ಹೊಲಿದು ಬಿಟ್ಟು ಗಂಟು ಹಾಕ್ಕೊಬಿಡಿ. ಎಕ್ಸ್ಟ್ರಾ ಇರೋ ದಾರನೂ ಕಟ್ ಮಾಡ್ಕೊಬಿಡಿ. ಮತ್ತು ಈ ಸ್ಟೀಲ್ ಪಾತ್ರೆ ಇತ್ತಲ್ಲ, ಇದು ಅಲ್ಲಾಡಬಾರ್ದು ಅಂತೇಳ್ಬಿಟ್ಟು ನಾನು ಕುಟ್ಟಣಿಗೆ ಕಲ್ಲು ಅದರೊಳಗಡೆ ಇಟ್ಟಿದ್ದೀನಿ, ತೂಕ ಇರಲಿ ಅಂತ. ನೀವು ತೂಕದ್ದೇನಾದರೂ ಅದ್ರ ಮಧ್ಯದಲ್ಲಿ ಇಟ್ಬಿಡಿ. ನೋಡಿ, ಗಂಟಾಕೋದು ತೋರಿಸ್ತಾ ಇದ್ದೀನಿ. ನೀವು ಬೆಡ್ಶೀಟ್ ಕಟ್ಕೊಂಡಿರ್ತೀರಲ್ಲ, ವೇಲು ಇವಾಗ ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೊಂಡಿರ್ತೀರಿ, ರೈಟ್ ಹ್ಯಾಂಡ್ ಅದು ಮಾಡೋದ್ರಲ್ಲಿ ತೋರಿಸ್ತೀನಿ ನೋಡಿ. ಫಸ್ಟು ಮಧ್ಯದಿಂದ ಗಂಟು ಹಾಕ್ಕೋಬೇಕು. ಮಧ್ಯಕ್ಕೆ ಹಾಕ್ಕೊಂಡು ಗಂಟಾಕಿ, ಮತ್ತು ಬೆಡ್ಶೀಟ್ ಎರಡೂ ಹಿಡ್ಕೊಂಡು ಇನ್ನೊಂದು ಸತಿ ಗಂಟಾಕಿ, ಹಿಂಗೆ ಎರಡೆರಡು ಟೈಮ್ ಮಾಡಬೇಕು. ಮತ್ತು ಲೆಫ್ಟ್ ಹ್ಯಾಂಡಲ್ಲಿ ತೋರಿಸ್ತೀನಿ ನೋಡಿ, ಮಧ್ಯಕ್ಕೆ ಹಾಕ್ಬಿಟ್ಟು ಗಂಟು ಹಾಕಿದ್ನಲ್ಲ, ಮತ್ತು ಬೆಡ್ಶೀಟ್ ಎರಡನ್ನೂ ಒಂದು ಕೈಯಲ್ಲಿ ಹಿಡ್ಕೊಂಡು ಇನ್ನೊಂದು ಗಂಟು ಹಾಕಬೇಕು. ಸೇಮ್ ಇದೇ ಥರನೇ ನೀವು ಇವಾಗ ಎಷ್ಟು ವೇಲ್ ತಗೊಂಡಿರ್ತೀರಿ ಇದೇ ಥರನೇ ಮಾಡ್ಕೊಂಡು ಬರಬೇಕು. ಬೆಡ್ಶೀಟ್ ಅಕಸ್ಮಾತ್ ಕಮ್ಮಿ ಬಂದರೆ ಬೆಡ್ಶೀಟು ಅಷ್ಟೇ ಎಕ್ಸ್ಟ್ರಾ ಬೆಡ್ಶೀಟು ಸೇರಿಸ್ಕೊಂಡು ಹೊಲಿಬೇಕು. ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. ಲೆಫ್ಟ್ ಹ್ಯಾಂಡಲ್ಲಿ ಒಂದು ಟೈಮ್ ಮಧ್ಯಕ್ಕೆ ಗಂಟಾಕಿ, ಮತ್ತು ಎರಡೂ ಬೆಡ್ಶೀಟ್ನು ಮತ್ತೆ ಹಿಡ್ಕೊಂಡೆ ಬೆಡ್ಶೀಟ್ ಪೀಸಸ್ನು, ಮತ್ತು ಇನ್ನೊಂದು ಗಂಟು ಹಾಕಿದೆ. ರೈಟ್ ಹ್ಯಾಂಡಲ್ಲಿ ಸೇಮ್ ಮಧ್ಯಕ್ಕೆ ಹಾಕ್ಬಿಟ್ಟು ಗಂಟು ಹಾಕಿದ್ನಲ್ಲ, ಮತ್ತು ಇನ್ನೊಂದು ಸತಿ ಎರಡೂ ಬೆಡ್ಶೀಟ್ ಪೀಸ್ನು ಹಿಂಗೆ ಹಿಡ್ಕೊಂಡು ಒಂದೇ ಸತಿ ಗಂಟು ಹಾಕಿದೆ. ಸೇಮ್ ಇದೇ ಥರನೇ ಲಾಸ್ಟ್ವರೆಗೂ. ನನ್ನ ಹತ್ರ 4 ವೇಲಿತ್ತು, 4ನೂ ನೀವೇ ಕೌಂಟ್ ಮಾಡ್ಕೊಳ್ಳಿ. 4 ವೇಲ್ನು ಒಂದೊಂದು ವೇಲ್ನು ನಾನು 3-3 ಪೀಸಸ್ ಆಗಿ ಮಾಡ್ಕೊಂಡಿದ್ದೆ. ಸೇಮ್ ಇದೇ ಥರನೇ ನೀವು ಮಾಡಿಕೊಂಡು, ವಿಡಿಯೋದಲ್ಲಿ ನಾನು ಲಾಸ್ಟ್ ಎಡ್ಜಸ್ ತೋರಿಸ್ತಾ ಇದ್ದೀನಿ ನೋಡಿ, ಲೆಫ್ಟ್ ಹ್ಯಾಂಡಲ್ಲಿ ತೋರಿಸ್ತಾ ಇದ್ದೀನಿ. ಮಧ್ಯಕ್ಕೆ ಒಂದು ಗಂಟು ಹಾಕ್ಬಿಟ್ಟು ಮತ್ತು ಎರಡು ಹಿಡ್ಕೊಂಡು ಒಂದು ಸತಿ ಗಂಟು ಹಾಕ್ತಾ ಇದ್ದೀನಲ್ಲ, ಸೇಮ್ ಇದೇ ಥರನೇ ಮಾಡ್ಕೋಬೇಕು. ನೀವು ಕಲರ್ ಕಾಂಬಿನೇಷನ್ ನೋಡ್ಕೊಳ್ಳಿ. ಅಕಸ್ಮಾತಾಗಿ ಒಂದೊಂದು ಸತಿ ನಮ್ಮ ಹತ್ರ ಏನಾಗುತ್ತೆ, ಡ್ರೆಸ್ ಹರಿದೋದ್ರೂ ವೇಲ್ಗಳು ಹಂಗೆ ಇದ್ಬಿಡ್ತವೆ. ಆ ವೇಲ್ಗಳು ನಾವು ಯೂಸ್ ಮಾಡ್ಕೊಳ್ಳಲ್ಲ, ಹಂಗೆ ಇಟ್ಬಿಟ್ಟಿರ್ತೀವಲ್ಲ. ವೇಲ್ ಹಂಗೆ ಇದ್ದರೆ ಒಂದು ಸತಿ ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಡಿಫ್ರೆಂಟಾಗೂ ಇರುತ್ತೆ. ಕಲರ್ ಕಾಂಬಿನೇಷನ್ ಅಷ್ಟೇ ನೀವು ನೋಡಿಕೊಂಡು ತಗೊಳ್ಳಿ. ನನ್ನ ಹತ್ರ ಇರೋ ವೇಲ್ಗಳಲ್ಲಿ ನಾನು ತೋರಿಸಿದ್ದೆ. ನನ್ನ ಹತ್ರ ಈ 4 ವೇಲು ಹಂಗೆ ಇತ್ತು. ಡ್ರೆಸ್ಸೇನೋ ಅರ್ಧೋಗಿತ್ತು, ಆದರೆ ವೇಲ್ ಮಾತ್ರ ಹಂಗೆ ಇತ್ತಲ್ವ. ಇದನ್ನು ಹಂಗೆ ಇಡೋ ಬದಲು ನೀವು ಒಂದಕ್ಕೊಂದು ವೇಲ್ ಜಾಯಿನ್ ಮಾಡುವಾಗೂ ಅಷ್ಟೇ ಸೂಜಿ ದಾರದಲ್ಲಿ ಸ್ವಲ್ಪ ಹೊಲ್ಕೋಬೋದು, ಇಲ್ಲ ಅಂದರೆ ಚಿಕ್ಕದಾಗಿ ಗಂಟು ಬೇಕಾದರೂ ಹಾಕ್ಕೋಬೋದು. ನಾನು ಸೂಜಿ ದಾರದಲ್ಲಿ ಹೊಲ್ಕೊಬಿಟ್ಟಿದ್ದೀನಿ. ಇನ್ನೇನು ಲಾಸ್ಟ್ ನೋಡಿ ಆಗೋಯ್ತು ನಂದು. ಕಟ್ ಮಾಡಿಬಿಡಿ. ಆ ಬೆಡ್ಶೀಟ್ ಎಕ್ಸ್ಟ್ರಾ ಇತ್ತಲ್ಲ, ಕಟ್ ಮಾಡಿಬಿಟ್ಟು ಇದನ್ನು 3 ಹಿಡ್ಕೊಂಡು ಸೂಜಿ ದಾರದಲ್ಲಿ ಹೊಲ್ದು ಬಿಡಬೇಕು. ನೀವು ಸೂಜಿ ದಾರದಲ್ಲಿ ಹೊಲಿಯೋದ್ರಿಂದ ಏನಿಲ್ಲ, ಜಾಸ್ತಿ ದಿನ ಬಾಳಿಕೆ ಬರುತ್ತಂತ ನಾನು ಸೂಜಿ ದಾರದಲ್ಲಿ ಹೊಲಿತಾ ಇದ್ದೀನಿ.
ನೋಡಿ, ಈ ಥರ ಏನು ಜಾಸ್ತಿ ಹೊಲಿಯೋ ಅಷ್ಟು ಇಲ್ಲ, ಒಂದು ಸ್ವಲ್ಪ ಹೊಲಿಯೋದಿರುತ್ತಷ್ಟೇ. ಇವಾಗ ಈ ಸೈಡಲ್ಲಿ ನಾವು ಪಾತ್ರೆಗೆ, ಸ್ಟೀಲ್ ಪಾತ್ರೆಗೆ ಕಟ್ಟಿದ್ವಲ್ಲ, ಈ ದಾರಾನು ಕಟ್ ಮಾಡ್ಕೊಬಿಡಿ. ನೋಡಿ, ನಾನು 4 ವೇಲ್ ಯೂಸ್ ಮಾಡಿದ್ರೆ ಒಂದಿಷ್ಟಾಗಿತ್ತು. ಇದನ್ನು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ನಾನು ಓವೆಲ್ ಶೇಪಲ್ಲಿ ತೋರಿಸ್ತಾ ಇದ್ದೀನಿ, ನೀವು ರೌಂಡಾಗಿ ಬೇಕಾದರೂ ಮಾಡ್ಕೋಬೋದು. ಸೂಜಿ ದಾರದಲ್ಲಿ ಹೊಲಿಗೆದ್ದು ಸ್ವಲ್ಪ ದೂರ ದೂರ ಸೂಜಿ ದಾರದಲ್ಲಿ ಹೊಲಿಗೆ ಹಾಕ್ಕೊಂಡು ಬಂದುಬಿಡಿ. ಎರಡು ಹಿಡ್ಕೋಬೇಕು, ಆ ಸೈಡ್ ಈ ಸೈಡು. ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೊಂಡು ರೈಟ್ ಹ್ಯಾಂಡಲ್ಲಿ ನಿಧಾನವಾಗಿ ಹೊಲ್ಕೊಂಬನ್ನಿ. ಇದೇನು ಜಾಸ್ತಿ ಟೈಮು ತಗೊಳ್ಳಿಲ್ಲ ನನಗೆ, ಒಂದು 20 ಮಿನಿಟ್ಸ್ ತಗೊಂತಷ್ಟೇ. ನೀವು ಒಂದು ಸತಿ ಟ್ರೈ ಮಾಡಿ. ಇವಾಗ ಹಳೆ ವೇಲಿರುತ್ತೆ, ಬೆಡ್ಶೀಟು ಅಷ್ಟೇ ತುಂಬ ಗಟ್ಟಿಯಾಗಿ ಚೆನ್ನಾಗಿ ಬಾಳ್ಕೆನೂ ಬರುತ್ತೆ. ಇದು ಮನೆಯಲ್ಲೇ ನೀವೇ ಮಾಡ್ಕೊಳ್ಳೋದಲ್ವ, ನೀವು ಫ್ರೀ ಇರೋ ಟೈಮಲ್ಲಿ. ಇವಾಗ ಹಣ ಕೊಟ್ಟಂತೂ ತರ್ತೀವಿ, ಆದರೆ ನಾವು ಮನೆಯಲ್ಲಿರೋ ಹಳೆ ವೇಲೆಗಳು ಹಂಗೆ ಇರುತ್ತೆ, ಬೆಡ್ಶೀಟ್ ಹಂಗೆ ಇರುತ್ತಲ್ಲ, ನಾವು ಹಣ ಕೊಟ್ಟು ಆಚೆ ತರೋ ಬದಲು ಮನೆಯಲ್ಲೇ ಈ ಥರ ನೀವೇ ಮಾಡ್ಕೋಬೋದಲ್ಲ. ನೋಡಿ, ಪೂರ್ತಿ ಇನ್ನೇನು ಲಾಸ್ಟ್ ಎಡ್ಜಸ್ಗೆ ಬಂದುಬಿಟ್ಟೆ. ಲಾಸ್ಟ್ ಎಡ್ಜಸ್ಸು ಅಷ್ಟೇ ನೀಟಾಗಿ ಹೊಲ್ದು ಬಿಟ್ಟು ಗಂಟು ಹಾಕ್ಬಿಡಿ. ಒಂದು 2ರಿಂದ 3 ಗಂಟು ಹಾಕ್ಬಿಟ್ರೆ ನಿಮ್ಮ ಮ್ಯಾಟ್ ರೆಡಿ ಆಯಿತು. ಸಿಂಪಲ್ಲಾಗಿ 1 ರೂಪಾಯಿ ಖರ್ಚಿಲ್ಲ, ಟೈಮು ಜಾಸ್ತಿ ಏನು ತಗೊಳ್ಳೋದು ಇಲ್ಲ. ಈ ಥರ ಸಿಂಪಲ್ಲಾಗಿ ನೀವೇ ಟ್ರೈ ಮಾಡ್ಬೋದು. ಮನೆಯಲ್ಲಂತೂ ವೇಲಿರುತ್ತೆ, ಬೆಡ್ಶೀಟ್ ಇರುತ್ತೆ, ಹಿಂಗೆ ನೀವು ಒಂದು ಸತಿ ಟ್ರೈ ಮಾಡಿ ಹಳೆ ವೇಲ್ಗಳೇನಾದರೂ ಇದ್ದರೆ. ನೋಡಿ, ಇನ್ನೇನು ಲಾಸ್ಟು ಗಂಟು ಹಾಕ್ಕೊಬಿಡ್ತೀನಿ. ಗಂಟು ಹಾಕಿದ್ಮೇಲೆ ತೋರಿಸ್ತೀನಿ ನೋಡಿ. ಮ್ಯಾಟು ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.